ನಮಸ್ಕಾರ ವೀಕ್ಷಕರೇ, ನಾವು aase ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಆರಂಭದಲ್ಲಿ ಸೂರ್ಯ, ಮೀನಾ ಮತ್ತು ಕನಕ ಆಟೋದಲ್ಲಿ ಹೂವು ತಗೊಂಡು ಮನೆಗೆ ಬರ್ತಾರೆ. ಆಗ ಮೀನಿನ ಫ್ರೆಂಡ್ಸು ಮನೆ ಮುಂದೆ ಬಂದು ಕಾಯ್ತಿರ್ತಾರೆ. ಆಟೋದಿಂದ ಕೆಳಗಿಳಿದ ಮೀನಾ ಕೂಡಲೇ ತನ್ನ ಫ್ರೆಂಡ್ಸ್ನ ಮಾತಾಡಿಸ್ತಾಳೆ. ಇತ್ತ ಕನಕ ಮನೆ ಮುಂದೆ ನಿಂತಿರ್ತಾಳೆ. ಆಗ ಶಾಂತಿ ಬಂದು, ಓಯ್ ಇಲ್ಲೇನೇ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಕನಕ ಇಲ್ಲೇ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಯಾಕೆ ಕುಕ್ಕರು ಬಡಿಬೇಕಿತ್ತು, ಮೂವತ್ತೆರಡು ಅಲ್ಲಿದೆ ಅಂತನೂ ಕಾಣಿಸ್ತಾ ಇದೆ, ಯಾಕೆ ಇಲ್ಲಿ ಬಂದಿದ್ದು ಅಂತ ಕೇಳಿದ್ದು. ಮೀನಾ ಮೀನಕ್ಕ ಹಾರ ಕಟ್ಟಬೇಕು ಅಂತ ಹೇಳಿದ್ರು, ಅದಕ್ಕೆ ಬಂದೆ ಅಂತ ಕನಕ ಹೇಳ್ತಾಳೆ. ಆಗ ಶಾಂತಿ, ಕಟ್ರಮ್ಮ ಕಟ್ರಿ, ದೇವರು ನಿಮ್ಮನ್ನೆಲ್ಲ ನನಗೆ ಕಟ್ಟಿದನಲ್ಲ ಅದು ನನ್ನ ಕರ್ಮ ಅಂತ ಹೇಳ್ತಿರ್ತಾಳೆ. ಶಾಂತಿ, ಮನೆ ಮುಂದೆ ಒಂದೂವರೆ ಟನ್ ಹೂವು, ಹೂವರ್ಗೆಲ್ಲ ಚೆಂಡು ಹೂವು ವಾಸನೆ ಹರಡಿಸ್ಬಿಡ್ತೀರಾ, ತೆಗಿರಿ ಇದನ್ನ ಮೊದಲೆಲ್ಲ, ಮನೆ ಮಾರ್ಕೆಟ್ ಆಗೋಗಿದೆ, ಪಾನಿಪುರಿ ಅಂಗಡಿ ಮುಂದೆ ಬೇಲ್ಪುರಿ ತಿನ್ನೋಕೆ ಬಂದವ್ರ ಥರ ಬಂದಿದ್ದೀರಾ ಎಲ್ಲರೂ, ಏ ತೆಗೀರಿ ಇದನ್ನೆಲ್ಲ ಅಂತ ಹೇಳ್ತಾಳೆ. ಏ ಬಿಸ್ನೆಸ್ ಇದೆ ಸಕ್ರೆ, ನೀನು ಒಂದು ಕೆಲಸ ಮಾಡು, ರಾತ್ರಿಯಲ್ಲೇ ಕುತ್ಕೊಂಡು ಒಂದು ಹೂನಾರ ಕಟ್ಬಿಡು, ನಾನು ಅದನ್ನು ಬೆಳಗ್ಗೆ ನಾನು ಆಟೋಕ್ಕೆ ಹಾಕಂತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ, ಹೋಗೋ ಹೋಗಲೋ, ನಿನ್ನ ಆಟೋಕ್ಕೆ ನೇತಾಕಕ್ಕೆ ನಾನು ಹೂ ಕೊಟ್ಟು ಕೊಡ್ಬೇಕಂತೆ ಹೂ. ಇದೇ ಬೆಳಗ್ಗೆ ಅಲ್ಲಿಗೆ ರಂಗನಾಥ್ ಅವ್ರು ಬಂದು, ಓಹೋ ಸೂರ್ಯ ಎಲ್ಲ ತಯಾರಾಗೆ ಬಂದ್ಬಿಟ್ಟಿದ್ರಾ? ಇತ್ತ ಶಾಂತಿ, ಸೊಸೆ ಅದಳು ಅನ್ನ ಸಾರು ಮಾಡ್ಕೊಂಡು ಮನೆ ಇರ್ತಾಳೆ ಅಂದ್ರೆ ಇವಳು ನೋಡಿದ್ರೆ ಮನೇನ ಕಾಲಾಸಿ ಪಾಳ್ಯ ಮಾರ್ಕೆಟ್ ಮಾಡಿದಾಳೆ, ಏ ತೆಗಿ ಇದನ್ನೆಲ್ಲ ಅಂತ ಹೇಳಿದಾಗ ರಂಗನಾಥ್ ಅವರು, ಅದು ಕರೆಕ್ಟೇ, ಮನೆ ಮುಂದೆ ಇದೆಲ್ಲ ಇರಬಾರ್ದು. ಆಗ ಶಾಂತಿ, ಮೊದಲನೇ ಸಲ ನಮ್ಮ ಮಾತಿಗೆ ಒಪ್ಕೊಂಡ್ರಿ, ಹೇಳ್ರಿ ನಿಮ್ಮ ಬಗ್ಗೆ ಸರಿಯಾಗಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಹೌದಪ್ಪ ಸೂರ್ಯ, ಇದನ್ನೆಲ್ಲ ಮನೆ ಮುಂದೆ ಇಡೋದು ಸರಿಯಾಗಿರಲ್ಲಪ್ಪ, ಇದನ್ನೆಲ್ಲನೂ ಒಳಗಡೆ ತಂದ್ಬಿಡಪ್ಪ ಅಂತ ಹೇಳ್ತಾರೆ. ಆಗ ಶಾಂತಿ, ಅಬ್ಬಾ ಮನೆ ಒಳಗ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಹೂವು ಅನ್ನೋದು ದೇವ್ರ ಸ್ವರೂಪ, ಅದೇನಿದ್ರು ದೇವ್ರ ಗುಡಿಲೇ ಇರಬೇಕು, ಒಳಗೆ ತಗೊಂಬರಪ್ಪ ಮುಖ ಏನು ನೋಡ್ತೀರಿ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಒಳಗಡೆ ಹೋಗ್ತಾರೆ. ಎಲ್ಲರೂ ಒಂದೊಂದು ಚೀಲ ಹಿಡ್ಕೊಂಡು ಮೀನಾ, ಮೀನಿನ ಫ್ರೆಂಡ್ಸು, ಕನಕ, ಸೂರ್ಯ ಎಲ್ಲ ಒಳಗಡೆ ಹೋಗ್ತಾರೆ. ಆಗ ಅವ್ರು ಹೋದ್ಮೇಲೆ ಶಾಂತಿ, ಅಯ್ಯೋ ದೇವ್ರೇ, ನನ್ನ ಮನೆ ಮಾರ್ಕೆಟ್ ಆಗೋಯ್ತಲ್ಲಪ್ಪ. ಇತ್ತ ಮನೋಜ್ಗೆ ಶಾಂತಿ, ಮಲ್ಲಿಗೆ ಹೂ ಥರ ಸಾಕಿದ್ಲು ನಮ್ಮಮ್ಮ ನನ್ನ, ಇವಳು ನೋಡಿದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಬರುತ್ತಂತೆ ನನ್ನ ಮಾರಂಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮನೋಜ್, ಅಮ್ಮ ನಿನ್ನ ಬೆಲೆ ಬರೀ ಇಪ್ಪತ್ತು ರೂಪಾಯಿನಾ, ಇವ್ರನ್ನೆಲ್ಲ ಯಾರು ಹೊರಗಡೆ ಬಿಟ್ಟಿದ್ರು, ನನಗಂತೂ ತುಂಬ ಡಿಸ್ಟರ್ಬ್ ಆಗ್ತಾ ಇದೆಯಪ್ಪ ಅಂತ ಹೇಳ್ತಾನೆ. ರಂಗನಾಥ್ ಅವರು, ಲೇ ಮನೋಜ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೆಯೋ, ಇಲ್ಲೆಲ್ಲ ಕೆಲಸ ಮಾಡ್ತಿಲ್ಲ, ಬಂದು ಕೈ ಹಾಕು ಅಂತ ಹೇಳ್ತಾನೆ. ಆಗ ಮನೋಜ್, ನಾನಾ ಅಂತ ಕೇಳಿದಾಗ ರಂಗನಾಥ್ ಅವರು, ನಾನಾ ಅಂದ್ರೆ ಏ ಬಾರ ಬೇಗ ಅಂತ ಕರೀತಾರೆ. ಇತ್ತ ಸೂರ್ಯ, ಅಬ್ಬೋ ಮನೆ ಪೂರ್ತಿ ಮಲ್ಲಿಗೆ ಹೂವು ಘಮ್ ಅಂತ ಇದೆ ಅಲ್ವಾ ಅಪ್ಪ, ಒಂಥರ ನಮ್ಮ ಮನೆ ಲಾಲ್ ಬಾಗ್ ಥರ ಆಗ್ಬಿಟ್ಟಿದಲ್ಲಪ್ಪ ಅಂತ ಕೇಳ್ತಾರೆ. ಆಗ ಶಾಂತಿ, ಹಾಂ ಆಗುತ್ತೆ ಆಗುತ್ತೆ, ಲಾಲ್ ಬಾಗ್ ಆಗುತ್ತೆ, ಜಲಿಯನ್ ವಾಲಾಬಾಗ್ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ ಬಂದು, ರೀ ತಗೊಳ್ಳಿ ಅಂತ ಮುನ್ನೂರು ರೂಪಾಯಿ ಕೊಡ್ತಾಳೆ. ಆಗ ಸೂರ್ಯ, ಏನಮ್ಮ ಇದು ಅಂತ ಕೇಳ್ತಾನೆ. ಆಟೋ ಬಾಡಿಗೆದು ಮುನ್ನೂರು ರೂಪಾಯಿ ಅಂತ ಹೇಳ್ತಾಳೆ. ಇನ್ನೂರ ಐವತ್ತಲ್ಲ ಮಾತಾಡಿದ್ದು ಅಂತ ಹೇಳಿದಾಗ, ಹಾರ ತೊಗೊಂಬರೋಕ್ಕೆ ಸಹಾಯ ಮಾಡಿದ್ರಲ್ಲ ಅದಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೋಡ್ದೇನಪ್ಪ ನನಗೆ ಟಿಪ್ಸ್ ಕೊಡೋಷ್ಟು ಬೆಳೆದಿಲ್ಲ ನಿಮ್ಮ ಸೊಸೆ ಅಂತ ಹೇಳ್ತಾರೆ. ನ್ಯಾಯವಾಗಿ ನಿನಗೆ ಸೇರ್ಬೇಕಾಗಿರೋ ದುಡ್ಡೇ ಕೊಡ್ತಿದ್ದಾಳೆ ತಗೊಳ್ಳೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಮೀನಾ, ರೀ ಟೈಮ್ ಇಲ್ಲ, ಇನ್ನೊಂದು ಲೋಡ್ ಹೂ ತರಬೇಕು ಹೋಗಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನು ಇವನು ಮತ್ತೆ ಹೂ ತರ್ತಿದ್ದೇನೆ ಅಂತ ಹೇಳ್ತಿದ್ದಾನೆ, ಬಿಸ್ನೆಸ್ ದೊಡ್ಡದಾಗೋಯ್ತಾ ಹೇಗೆ? ಆಗ ಮನೋಜ್, ಏನೋ ಐನೂರ ಅಂತ ಇದ್ದ, ಐನೂರು ಹಾರ ಅಂದರೆ ಹತ್ತತ್ರ ಎರಡೂವರೆ ಲಕ್ಷ ಆಗುತ್ತೆ ಅಂತ ಹೇಳಿದ್ಗುಳೆ. ಆಗ ಶಾಂತಿ, ಎರಡೂವರೆ ಲಕ್ಷನಾ? ಅಲ್ಲ ಕಣೋ, ಹೂವು ಅಂದರೆ ನಾನು ಅಲಕ್ಷ್ಯ ಅನ್ಕೊಂಡಿದ್ದೆ, ಈಗ ನೋಡಿದರೆ ಲಕ್ಷ ಲಕ್ಷ ದುಡಿತಾ ಇದ್ದಾಳೆ, ಹಿಂಗೆ ಹೋದರೆ ಇವಳು ಹೂವಿನ ಮಾಲ್ ಓನರ್ ಆಗಿಬಿಡ್ತಾಳೆ ಕಣೋ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ರಂಗನಾಥ್ ಅವ್ರ ಹತ್ರ ಬಂದು, ಮಿಸ್ಟರ್ ರಂಗನಾಥ್ ಅವರೇ, ಈ ಹೂವೆಲ್ಲ ಸ್ವದೇಶದಲ್ಲೇ ಮಾರಾಟ ಆಗುತ್ತಾ ಇಲ್ಲ ವಿದೇಶಕ್ಕೂ ಕೂಡ ಹೋಗುತ್ತಾ? ಆಗ ರಂಗನಾಥ್ ಅವರು, ಮೀನೇ ಅದೃಷ್ಟವಂತ ಕಣೆ, ನಿನ್ನ ಬಾಯಾರಿಕೆಯಿಂದ ಇವತ್ತು ನಾಳೆ ಸ್ವದೇಶಕ್ಕೂ ಕೂಡ ಹೋಗ್ಬೋದು, ವಿದೇಶಕ್ಕೂ ಕೂಡ ಹೋಗ್ಬೋದು ಅಂತ ಹೇಳ್ತಾರೆ. ಅದು ಸರಿ, ಇನ್ನೇನು ಇಲ್ಲಿ ನಿಂತಿದ್ಯಾ ಅಂತ ಕೇಳಿದಾಗ ಶಾಂತಿ, ಅಯ್ಯೋ ಮನೆ ತುಂಬ ಹೂವಿನ ರಾಶಿ ಹಾಕಿದ್ರೆ ಅದ್ರ ಮಧ್ಯೆ ಹೋಗಿ ನಾಟಿ ಮಾಡೋಕ್ಕಾಗುತ್ತಾ? ಆಗ ರಂಗನಾಥ್ ಅವ್ರು, ನೀವು ನಾಟಿ ಏನು ಮಾಡೋದು ಬೇಡ, ಎಲ್ಲರಿಗೂ ಟೀ ಮಾಡ್ಕೊಂಬ ಹೋಗು ಅಂತ ಹೇಳ್ತಾರೆ.
ಆಗ ಶಾಂತಿ, ನಾನಾ ಮಹಾಲಕ್ಷ್ಮಿ ವಾಸಸ್ಥಾನ ನನ್ನ ಕೈ, ಈ ಕೈಯಲ್ಲಿ ನಾನು ಬಿಸಿ ಪಾತ್ರೆ ಹಿಡಿಬೇಕಾ? ಕೈಯಲ್ಲಿ ಯಾಕೆ ಹಿಡ್ಕೊಳಕ್ ಹೋಗ್ತಿ ತಿಕ್ಲೆ, ಈ ಕಡೆ ಇಲ್ವಾ ಅದರಲ್ಲಿ ಹಿಡ್ಕೊ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನನ್ನ ಕೈಲಿ ಇವ್ರಿಗೆಲ್ಲ ಟೀ ಮಾಡ್ಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ರಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೋಗೆ ಸುಮ್ಮನೆ ಎಷ್ಟು ಮಾತಾಡ್ತೀಯ, ಹೋಗಿ ಟೀ ಮಾಡ್ಕೊಂಬ ಅಂತ ಹೇಳ್ತಾರೆ. ಇತ್ತ ಶಾಂತಿ ಕಸ್ತೂರಿಗೆ ಫೋನ್ ಮಾಡಿ ಈಗಲೇ ಹೊರಟು ನಮ್ಮ ಮನೆಗೆ ಬಾ, ಇಲ್ಲಿ ಬರ್ ಇಲ್ಲಿ ನಡೀತಿರೋದೆಲ್ಲ ನೋಡ್ಬಾ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ ಇವ್ರಿಗೆಲ್ಲ ನಾನು ಟೀ ಮಾಡ್ಕೊಡ್ಬೇಕಂತೆ, ಮಾಡ್ಕೊಡಲ್ಲ ಅಂದರೆ ನಮ್ಮ ಮನೆ ರಂಗನಾಥ ಸ್ವಾಮಿಗಳು ಬುಸ್ ಬುಸ್ ಅಂತ ಬುಸ್ ಕೊಡ್ತಾರೆ ಅಂತ ಬೈತಾ ಟೀ ಮಾಡೋಕೆ ಹೋಗ್ತಾಳೆ. ಇತ್ತ ಕನಕ, ಮಾವ ನಾವು ಹೂ ಕೊಟ್ಟಾಗ ಫೋಟೋ ತೆಗಿತೀರಾ? ಆಗ ಮೀನಾ, ಯಾಕೆ ನೀನು ಸುಮ್ಮನಿರಕ್ಕ, ನಾವು ಇಷ್ಟು ದೊಡ್ಡ ಆರ್ಡರ್ ಹಿಡಿದಿರೋದೇ ಹೆಚ್ಚು, ಈ ಫೋಟೋನ ಅಪ್ಲೋಡ್ ಮಾಡಿದರೆ ಇನ್ನೂ ಹೆಚ್ಚೆಚ್ಚು ಆರ್ಡರ್ ಸಿಗ್ತಾವೆ ನಮಗೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಕನಕ ಹೇಳ್ತಿರೋದ್ರಲ್ಲೂ ಸರಿ ಇದೆ, ನೀವೇನು ಸ್ವಲ್ಪ ಹಾರ ಕಟ್ತಾ ಇದ್ದೀರಾ, ಐನೂರು ಹಾರ ಕಟ್ತಾ ಇದ್ದೀರಾ, ಇದನ್ನೆಲ್ಲ ಫೋಟೋ ಕ್ಲಿಕ್ ಮಾಡಿ ನನ್ನ ಫ್ರೆಂಡ್ಸಿಗೆಲ್ಲ ಕಳಿಸ್ತೀನಿ, ಮಾರ್ಕೆಟ್ ಬೆಳಿಬೇಕಂದ್ರೆ ಪಬ್ಲಿಸಿಟಿ ಮುಖ್ಯ ತಾಯಿ ಅಂತ ಮೀನಾ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಮನೋಜ್ ಹತ್ರ ಹೋಗಿ, ಮನೋಜ್ ಅವರು ಬಿಸ್ನೆಸ್ ಬಗ್ಗೆ ಮಾರ್ಕೆಟಿಂಗ್ ಮಾಡ್ತಾರಂತೆ. ಆಗ ಮನೋಜ್, ಮಾಡಲಿ ಬಿಡು, ಓದಿರೋ ಹುಡುಗಿಯಲ್ಲ ಅದಕ್ಕೆ ಇಂಥ ಐಡಿಯಾ ಬರುತ್ತೆ ಅಂತ ಹೇಳ್ತಾರೆ. ನೋಡು, ನೀನು ಆನ್ಲೈನ್ ಆನ್ಲೈನಲ್ಲಿ ಪಾರ್ಲರ್ ಬಿಸ್ನೆಸ್ ಮಾಡು, ನಿನಗೂ ಒಳ್ಳೆ ಪ್ರಮೋಷನ್ ಆಗುತ್ತೆ. ಆಗ ಮನೋಜ್, ನನಗೂ ಸ್ವಲ್ಪ ಟೀ ಮಾಡೋಕೆ ಹೇಳು ಅಂತ ಹೇಳ್ತಾನೆ. ಇತ್ತ ರಂಗನಾಥ್ ಅವರು, ಏ ಮನೋಜ, ಈ ಹೂ ಕಟ್ತಾ ಇರೋದೊಂದು ಫೋಟೋ ತಕ್ಕೊಡೋ ಅಂತ ಕೇಳ್ತಾರೆ. ಆಗ ಮನೋಜ್, ನಾನಾ ನನ್ನ ಸ್ವಲ್ಪ ಕೆಲಸ ಇದೆ ಹೋಗಪ್ಪ ಅಂತ ಹೇಳ್ತಾನೆ. ಅಲ್ಲ ಕಣೋ, ಒಂದು ಫೋಟೋ ತೆಗಿಯೋಕೆ ಎಷ್ಟೊತ್ತು ಬೇಕತ್ತಪ್ಪ, ತಕ್ಕೊಡು ಅಂತ ಕೇಳ್ತಾರೆ. ಆಗ ಮನೋಜ್ ಫೋಟೋ ತೆಗೆದು ಕೊಡ್ತಾನೆ. ಆಗ ಶಾಂತಿ ಬಂದು ಏನೋ ಮಾಡ್ತಿದ್ದೀಯ ಅಂತ ಮನೋಜ್ನ ಕೇಳಿದಾಗ ಮನೋಜ್ ಫೋಟೋ ತೆಗಿತಾ ಇದ್ದೆ. ಆಗ ಶಾಂತಿ, ನೀನಾ ಭಾರಿ ಗಿನ್ನಿಸ್ ರೆಕಾರ್ಡ್ ಮಾಡ್ತಾ ಇದ್ದಾರೆ ಇವರು, ಅದನ್ನ ನೀನು ಫೋಟೋ ತೆಗೆದೆ ಅಂತ ಶಾಂತಿ ಮನೋಜ್ನ ಬೈತಾಳೆ. ಮತ್ತೆ ಶಾಂತ, ಹೇ ಮೀನಾ, ಟೀ ರೆಡಿ ಮಾಡಿಟ್ಟಿದ್ದೀನಿ, ಬೇಕಾದರೆ ಬಂದು ತೊಗೊಂಡು ಕುಡಿ. ಆಗ ರಂಗನಾಥ್ ಅವರು, ಯಾಕೆ ತಾವು ತಮ್ಮ ಕೈಯಾರೆ ತಂದು ಕೊಟ್ಟರೆ ತಮ್ಮ ಅಂಗೈಯಲ್ಲಿರುವ ಮಹಾಲಕ್ಷ್ಮಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೇನೋ. ಆಗ ಶಾಂತಿ, ಆಗಲ್ವ ಮತ್ತೆ, ನಮ್ಮದು ದಿವಾನ್ರ ವಂಶ ಗೊತ್ತಾ ಅಂತ ರಂಗನಾಥ್ ಅವ್ರಿಗೆ ಹೇಳಿದಾಗ, ಎಷ್ಟೇ ಮಾತಾಡ್ತೀಯ ನೀನು, ತಗೊಂಬ ಹೋಗೆ ಅಂತ ಹೇಳ್ತಾರೆ. ಆಗ ಶಾಂತಿ, ಈ ಕೈಯಲ್ಲಿ ಟೀ ಕಪ್ ಹಿಡಿದ್ರೆ ಅದು ಕುಡಿಯೋಕೆ ಅಂತ ಹೊರತು ಇವ್ರಿಗೆಲ್ಲ ಕೊಡೋದಿಕ್ಕಲ್ಲ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ, ಈ ಕೈ ಭವಿಷ್ಯದ ಪ್ರಕಾರ ಹತ್ರದಲ್ಲೇ ಸಚಿನ್ಗೂ ರಾಹುಲ್ ದ್ರಾವಿಡ್ಗೂ ಟೀ ಕೊಡೋ ಅವಕಾಶ ಇದೆ ಅಂತ ಅನ್ಸುತ್ತೆ ಅಂತ ಹೇಳ್ತಾಳೆ. ರಂಗನಾಥ್ ಅವರು, ಯಾಕೆ ಅವ್ರ ಮನೇಲಿ ಕೆಲ್ಸಕ್ಕೆ ಸೇರ್ಕೊಂತ ಇದೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಕನಕ, ಅತ್ತೆ ಹೂ ಕಟ್ಟೋದು ತಮಾಷೆ ಕೆಲಸ ಅಲ್ಲ, ಬೇಕಾದ್ರೆ ಒಂದು ಹಾರ ಕಟ್ ನೋಡಿ ಅಂತ ಕೇಳ್ತಾರೆ. ಮತ್ತೆ ಯಾಕೆ ಬಂದ್ಬಿಡು, ಮೆಡಿಕಲ್ ಕಾಲೇಜಲ್ಲಿ ಹೂ ಕಟ್ಟೋದು ಹೇಳ್ಕೊಟ್ಟಿದ್ರಲ್ವಾ, ಬಿಟ್ರೆ ಈ ಬಿಣ್ಣೆಣ್ಣರ ಗುಂಪಿಗೆ ನನ್ನ ಸೇರ್ಸ್ಕೊಂಡ್ಬಿಡ್ತೀಯಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಅವಳು ಹಾಗೆ ಕಡಮ್ಮ, ಹುಚ್ಚ ಪಿಕ್ಚರ್ ಭಾಳ ನೋಡಬೇಡ ಅಂತ ಹೇಳಿದ್ರು ಡಾಕ್ಟ್ರು, ಆದರೂ ಭಾಳ ನೋಡಿ ಹಿಂಗಾಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಇತ್ತ ಶಾಂತಿ ರೋಹಿಣಿ ರೂಮ್ಗೆ ಬರ್ತಾಳೆ. ಆಗ ರೋಹಿಣಿ, ಕೇಳಿಸ್ಕೊಂಡ್ರೆ ಅತ್ತೆ ನಿಮ್ಗೆ ಎಷ್ಟು ಅವಮಾನ ಮಾಡಿದ್ರು ಅಂತ ಹೇಳ್ತಾಳೆ. ಆಗ ಶಾಂತಿ, ಕೇಳಿಸ್ಕೊಂಡೆ ಕೇಳಿಸ್ಕೊಂಡೆ, ಮಾಡ್ಲಿ ಬಿಡಮ್ಮ, ಗಡಿಯಾರದ ಮುಳ್ಳು ಯಾವಾಗಲೂ ಒಂದೇ ಕಡೆ ಇರಲ್ಲ. ಇತ್ತ ಮೀನಾ ಎಲ್ಲರಿಗೂ ತಂದು ಟೀ ಕೊಡ್ತಾಳೆ. ಇತ್ತ ಸೂರ್ಯ ಬಂದು, ಲೋ ಮನೋಜ, ಆಟೋದಲ್ಲಿ ಇನ್ನೊಂದು ಲೋಡ್ ಹೂ ತಂದಿನಿ, ಬಾ ಎತ್ತಕೊಂಬರೋಣ ಅಂತ ಕರೀತಾನೆ. ಇದನ್ನ ಕೇಳಿಸ್ಕೊಂಡು ರೋಹಿಣಿ, ನೋಡಿದ್ರ ಅತ್ತೆ ನನ್ನ ಗಂಡ ಹೂ ತಗೊಂಬರ್ಬೇಕಂತೆ. ಮನೋಜ್, ಏನು ನಾನು ಹೂ ತರಬೇಕಾ, ಹೋಗಲೇ ಹೋಗು ಅಂತ ಹೇಳ್ತಾನೆ. ಆಗ ಸೂರ್ಯ, ಯಾಕೋದರೆ ಗ್ರಾಜುಯೇಷನ್ ಗ್ರಾಜುಯೇಷನ್ ಅಂತ ಹೇಳಿ ನನಗೆ ಲೂಸ್ ಮೋಷನ್ ತರಿಸ್ತಾ ಇದೀಯಾ? ಏ ಪೆಂಕೇಶ್, ಓದ್ದವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲ್ಲ, ಆರ್ಟಿಸ್ಟ್ಗಳೆಲ್ಲ ದಾದಾ ಫಾಲ್ಕೆ ಪ್ರಶಸ್ತಿ ಪಡೆದ ಅಣ್ಣವರಾಗಲ್ಲ ಅಂತ ಹೇಳ್ತಾನೆ. ಸುಮ್ಮನೆ ಬಾರೋ ತಗೊಂಬರೋಣ ಅಂತ ಹೇಳ್ತಾನೆ. ಇತ್ತ ರವಿ ಶ್ರುತಿ ನೋಡಲು ಊಟ ತಗೊಂಡು ಹೋಗಿರ್ತಾನೆ. ಆಗ ಶ್ರುತಿ ಅವ್ನು ನೋಡಿ, ಹಾಯ್ ಬೇಬ್, ಏನು ನನ್ನ ನೋಡ್ಕೊಂಡು ಇಲ್ಲಿ ತನಕ ಬಂದಿದೀಯಾ, ನಿನ್ನ ನೋಡ್ಬೇಕನ್ನಿಸ್ತು ಬಂದೆ ಅಂತ ಹೇಳ್ತಾನೆ. ನಿನಗೆ ಇಷ್ಟ ಅಂತ ನಾನೇ ಅಡುಗೆ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ರವಿ ಹೇಳಿದಾಗ, ಹಾಗಾದ್ರೆ ಏನು ವಿಶೇಷ ಇವತ್ತು ಅಂತ ಶ್ರುತಿ ಕೇಳ್ತಾಳೆ.
ವಿಶೇಷ ಅಂತ ಏನಿಲ್ಲ, ಈ ನಡುವೆ ನಮ್ಮಿಬ್ಬರ ನಡುವೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗ್ತಿದೆ ಅಲ್ವಾ, ಅದಕ್ಕೆ ತಗೊಂಬಂದೆ ಅಂತ ಹೇಳ್ತಾನೆ. Thank god baby, ನನಗೂ ಬೇಜಾರಾಗೋಗಿತ್ತು, ಮನೆ ವಾತಾವರಣನೇ ಹಿಡಿಸ್ತಿರ್ಲಿಲ್ಲ. ಆಗ ರವಿ, ಪ್ರೀತಿಸಿ ಮದುವೆ ಆದವ್ರು ನಾವು, ನಮ್ಮ ಮಧ್ಯೆ ಪ್ರೀತಿ ಮಾತ್ರ ಇರಬೇಕು, ಏನೋ ಬ್ಯಾಡ್ ಟೈಮ್ ಹಂಗಾಗೋಯ್ತು. ರವಿ ತನ್ನ ಕೈಯಾರೆ ಶ್ರುತಿಗೆ ಊಟ ಮಾಡಿಸ್ತಾನೆ. ಆಗ ಅಲ್ಲಿಗೆ ಕಸ್ತೂರಿ ಶಾಂತಿ ಶಾಂತಿ ಅಂತ ಬರ್ತಾಳೆ. ಅವ್ನು ನೋಡಿ, ಏನಿದು ಹೂವಲ್ಲಿರೋ ಊರಲ್ಲೆಲ್ಲ ಇರೋ ಹೂವು ನಿಮ್ಮ ಮನೇಲೇ ಇದೆ ಅಲ್ಲ ಅಂತ ಹೇಳ್ತಾಳೆ. ಕಸ್ತೂರಿ ಬಂದು ಅಣ್ಣ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವ್ರು, ನೋಡಮ್ಮ ನೀನೇ ಹೇಗಿದ್ದೀನಿ ಅಂತ, ಫಸ್ಟ್ ಕ್ಲಾಸ್ ಆಗಿದ್ದೀನಿ ಅಂತ ಹೇಳ್ತಾರೆ. ಹೂವಿನ ತೋಟದಲ್ಲಿ ಮಧ್ಯದಲ್ಲಿರೋ ಸೂರ್ಯಕಾಂತಿ ಹೂವಿನ ಥರ ಇದ್ದೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಓ ಬಂದೆ ಬಾರ ಕಸ್ತೂರಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿಗೆ ಮೀನಾ ಇಷ್ಟು ದೊಡ್ಡ ಆರ್ಡರ್ ಹಿಡಿದಿರೋದು ತುಂಬಾನೇ ಹುಚ್ಚ ಹೊಟ್ಟೆ ಕಿಚ್ಚು ಪಡಿಸಿ. ಓಕೆ, thank you friends. ಇದಿಷ್ಟು ಈ ಶುಕ್ರವಾರದ ಸಂಚಿಕೆ ಆಸೆ ಧಾರಾವಾಹಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.